ಗಣೇಶ ಚತುರ್ಥಿಯ ಹಿನ್ನೆಲೆಯಲ್ಲಿ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಪಾಲ್ಗೊಳ್ಳಲಿರುವ ಅಭಿಮನ್ಯು ಸೇರಿದಂತೆ ಹದಿನಾಲ್ಕು ಆನೆಗಳಿಗೆ ಮೈಸೂರಿನ ಅರಮನೆ ಆವರಣದಲ್ಲಿಂದು ಪೂಜೆ ಸಲ್ಲಿಸಲಾಯಿತು. ಈ ವೇಳೆ ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ್ ರೆಡ್ಡಿ, ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್, ಬಿಎಸ್ಎಫ್ ಬಿಸಿಎಫ್ ಡಾಕ್ಟರ್ ಪ್ರಭುಗೌಡ, ಮೈಸೂರು ವಲಯದ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಮಾಲತಿ ಪ್ರಿಯಾ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಹದಿನಾಲ್ಕು ಆನೆಗಳು
ಬಳಿಕ ಡಾಕ್ಟರ್ ಮಾಲತಿ ಪ್ರಿಯಾ, ಈ ಬಾರಿಯ ದಸರಾದಲ್ಲಿ ಪಾಲ್ಗೊಳ್ಳಲಿರುವ ಹದಿನಾಲ್ಕು ಆನೆಗಳಿಗೆ ಅರಮನೆ ಮೈದಾನದಲ್ಲಿ ಪೂಜೆ ಸಲ್ಲಿಸಲಾಗಿದೆ. ಈಗಾಗಲೇ ಎಲ್ಲ ಆನೆಗಳಿಗೆ ಜಂಬೂ ಸವಾರಿಯ ತಾಲೀಮು ನಡೆಯುತ್ತಿದೆ. ಈ ಬಾರಿ ಅಭಿಮನ್ಯು ಅಂಬಾರಿ ಹೊರಲಿದ್ದಾನೆ ಎಂದರು.
ಇವತ್ತು
ಧನಂಜಯ, ಮಹೇಂದ್ರ ಸೇರಿದಂತೆ ಇತರ ಆನೆಗಳಿಗೆ ನಿಶಾನೆ ಆನೆಯಾಗುವ ನಿಟ್ಟಿನಲ್ಲಿ ತರಬೇತಿ ನೀಡಲಾಗುತ್ತಿದೆ. ಯಾವ ಆನೆ ನಿಶಾನೆ ಆನೆಯಾಗಲಿದೆ ಎಂಬುದನ್ನು ಮುಂದಿನ ವಾರದೊಳಗೆ ಪ್ರಕಟಿಸಲಾಗುವುದು ಎಂದರು.
ಎಲ್ಲ ಆನೆಗಳು ಒಟ್ಟು ಹದಿನಾಲ್ಕು ಆನೆಗಳು ಏನು ಬಂದಿದೆಯೋ ಅದೆಲ್ಲ ಪೂರ್ಣ ಪೂರ್ಣವಾಗಿ ಪಾಲ್ಗೊಂಡಿದೆ. ಎಲ್ಲರಿಗೂ ನಿಮಗೆಲ್ಲರಿಗೂ ಗೊತ್ತಿದೆ, ಅಭಿಮನ್ಯುವೇ ನಮ್ಮ ಅಂಬಾರಿಯನ್ನು ಮಾಡ್ತಾರೆ. ನಿಶಾನೆ ಆನೆ ಯಾವುದು ಅಂತೆ ಇನ್ನು ಕೆಲವು ದಿವಸಗಳಲ್ಲಿ ನಾವು ಖಂಡಿತವಾಗಿ ತಮಗೆ ಹೇಳ್ತೀವಿ.
ಹದಿನಾಲ್ಕು ಆನೆಗಳಿಗೆ ವಿಶೇಷವಾಗಿ ಪ್ರತ್ಯಕ್ಷ ಗಣಪತಿ ಗಜ ಆನೆಗಳಿಗೆ ಪೂಜೆ ಮಾಡಿದ್ವಿ.
ರಾಜಪುರೋಹಿತರಾದ ಪ್ರಹ್ಲಾದ್ ರಾವ್ ದಸರಾ ಯಶಸ್ವಿಯಾಗಿ ನಡೆಯಲಿ ಎಂಬ ಆಶಯದೊಂದಿಗೆ ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲಿರುವ ಆನೆಗಳಿಗೆ ಗಣೇಶ ಚತುರ್ಥಿಯ ಶುಭ ಸಂದರ್ಭದಲ್ಲಿ ವಿಶೇಷ ಪೂಜೆ ನೆರವೇರಿಸಲಾಯಿತು ಎಂದರು.
ನಾಡ ಹಬ್ಬ ಚೆನ್ನಾಗಿ ಆಗಲಿ ಅಂತ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿ, ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿದ್ವಿ. ವಿಶೇಷವಾಗಿ ಆನೆಗಳೆಲ್ಲ ಪಾಲ್ಗೊಂಡು ಆನೆಗಳಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಗಂಧ, ಪುತ್ರ, ಪುಷ್ಪ ಪತ್ರೆಗಳನ್ನ ಇಟ್ಟು, ಗಂಧ ಪತ್ರಗಳೆಲ್ಲ ಇಟ್ಟು ವಿಶೇಷವಾಗಿ ಪೂಜೆ ಮಾಡಿದ್ವಿ. ಪಂಚಪಗ ಇಟ್ಟು ನೈವೇದ್ಯ ಮಾಡಿದ್ವಿ. ಗಣಪತಿ ಅರ್ಚನೆ, ಗಣಪತಿ ವಿಶೇಷ ಪೂಜೆ ಮಾಡಿದ್ವಿ. ಗಣಪತಿಗೆ ಇಷ್ಟವಾದಂದರೆ ಭೋಜನಗಳು. ಹಾಗಾದರೆ ಇಪ್ಪತ್ತೊಂದು ಥರ ಭಕ್ಷ್ಯ ಭೋಜನಗಳನ್ನ ಇಟ್ಟು ವಿಶೇಷವಾಗಿ ನೈವೇದ್ಯ ಮಾಡಿ ಎಲ್ಲ ಆನೆಗಳಿಗೂ ಸಹ ತಿನ್ನಿಸಿದ್ವಿ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ.